ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬನ್ನಿ ಪಟಾಪಟ್ ಅಂತ ಕ್ಯಾಪ್ಸಿಕಂ ರೈಸ್ ಮಾಡೋದು ಹೇಗಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಕಡಲೆ ಬೀಜ ಮತ್ತು ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಕಾಲು ಟೇಬಲ್ ಸ್ಪೂನ್ ಮೆಣಸು, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಅಕಸ್ಮಾತ್ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಇನ್ನೊಂದು ಸ್ವಲ್ಪ ಹಾಕ್ಕೊಬೋದು. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ರೋಸ್ಟ್ ರೋಸ್ಟ್ ಮಾಡ್ಕೊಳ್ಳಿ. ಅಂದರೆ ಫ್ರೈ ಚೆನ್ನಾಗಿ ಆಗಬೇಕು. ಸ್ವಲ್ಪ ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೀದೋದ್ರೆ ಟೇಸ್ಟ್ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಏನು ಗೊತ್ತಾ, ಈ ಮಾತಲ್ಲಿ ಏನೋ ಒಂಥರ ಜೋಶಿದೆ ಅಂತ ಅನ್ನಿಸ್ತಿದೆ ಅಲ್ವಾ? ಹೌದು ಕಣ್ರಿ, ಆಫ್ಟರ್ ಸೆವೆಂಟೀನ್ ಇಯರ್ಸ್ ನಮ್ಮ ಆರ್ ಸಿ ಬಿ ಕಪ್ ಗೆದ್ಬಿಡ್ತು. ಸೊ ಏನು madam cooking channel R C B cup ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ? ಹೌದು, ಇದು ಹೇಳೋದಕ್ಕೂ ಕೂಡ ಒಂದು ಕಾರಣ ಇದೆ. ಏನಂತ ಅಂದರೆ ಎಲ್ಲ ಟೀಮಲ್ಲೂ ಎಲ್ಲರೂ ಚೇಂಜ್ ಆದರು, ಆದರೆ ನಮ್ಮ ವಿರಾಟ್ ಕೊಹ್ಲಿ ಮಾತ್ರ ಚೇಂಜ್ ಆಗಲೇ ಇಲ್ಲ. ಅವ್ರನ್ನ ಎಂತೆಂಥವ್ರು ಹೆಂಗೆಂಗೆಲ್ಲ ಟ್ರೋಲ್ ಮಾಡಿದ್ರು, ಎಷ್ಟೆಷ್ಟೆಲ್ಲ ಅವಮಾನ ಮಾಡಿದ್ರು. ಸೊ ಕಪ್ಪಿಲ್ಲ, ಲಾಲಿಪಪ್ಪು ಸಮಥಿಂಗ್ ಏನೇನೋ ಹೇಳಿದ್ರು. ಆದರೂ ಕೂಡ ಆ ಮನುಷ್ಯ ನಮ್ಮ ಬೆಂಗಳೂರಿಗೋಸ್ಕರ ಅಷ್ಟು ಶ್ರಮಪಟ್ಟು ಎಷ್ಟು ಎಫರ್ಟ್ ಅಂತ ಹಾಕಿದ್ರು, ಹಾರ್ಡ್ ವರ್ಕ್ ಮಾಡಿದ್ರು, ಎಷ್ಟೆಲ್ಲ ಕಷ್ಟಪಟ್ಟು ಫೈನಲಿ ಏಯ್ಟೀನ್ ಇಯರ್ಸ್ ಇವಾಗ ನಮಗೆ ಕಪ್ ಸಿಕ್ಕಿದೆ. ಸೊ ನಾನು ನಿಮಗೆಲ್ಲ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಒಂದು ಕನಸು ಅಂತ ಇಟ್ಕೊಂಡಿದ್ದೀರಾ ಅಂತ ಅಂದರೆ ಖಂಡಿತ ಅದನ್ನು ಫಾಲೋ ಮಾಡ್ತಾಯಿರಿ, ಅದಕ್ಕೋಸ್ಕರ ಶ್ರಮ ಪಡಿ. ನೀವು ಯಾವತ್ತೂ ಅದನ್ನು ಕಷ್ಟ ಅಂತ ಬಿಟ್ಬಿಡಬೇಡಿ. ಹಾರ್ಡ್ ವರ್ಕ್ ಮಾಡಿ ಚೆನ್ನಾಗಿ, ಖಂಡಿತ ಒಂದಿನ ಅಲ್ವಾ ಒಂದಿನ ಫಲ ಸಿಗುತ್ತೆ. ನಮಗೆ ಲೇಟಾಗಿ ಸಿಗ್ಬೋದು, ಬಟ್ ನಾವು ಅದನ್ನು ಸತತ ಪ್ರಯತ್ನ ಮಾಡ್ತಾನೆ ಇರ್ಬೋದು. ಇವಾಗ ಇವಾಗ ಯೂಟ್ಯೂಬ್ ಚಾನಲ್ ಎಷ್ಟೊಂದು ಜನ ಓಪನ್ ಮಾಡಿರ್ತೀರ ಅಂದ್ಕೊಳ್ಳಿ, ಸರಿಯಾಗಿ ವ್ಯೂಸ್ ಬರ್ತಿಲ್ಲ, ಸರಿಯಾಗಿ ಫಾಲೋವರ್ಸ್ ಆಗ್ತಿಲ್ಲ, ಸೊ ನಮ್ಗೆ ಬೇಡಪ್ಪ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಮಗೆ ಸಿಗ್ತಿಲ್ಲ. ಕೆಲವರು ಒಂದು ವೀಡಿಯೋ ಹಾಕಿದ್ರೂ ಅದು ಸಕ್ಸಸ್ ಆಗೋದುಂಟು, ಕೆಲವರು ಒಂದು ಸಾವಿರ ವೀಡಿಯೋ ಹಾಕಿದ್ರೂ ಸಕ್ಸಸ್ ಆಗೋಲ್ಲ. ಸೊ ಅಲ್ಲಿಗೆ ಪ್ರಯತ್ನ ಬಿಡಬೇಡಿ, ಖಂಡಿತ ಸಕ್ಸಸ್ ಅನ್ನೋದು ಕಾಣೇ ಕಾಣ್ತೀವಿ. ಸೊ ನಿಮ್ದು ಏನೇ ಪ್ರಯತ್ನ ಇದ್ರೂ, ಯಾವುದ್ರಲ್ಲೇ ಯೂಟ್ಯೂಬ್ ಅಂತ ಅಂತಲ್ಲ, ನೀವು ಏನೇ ಒಂದು ಕನಸಿಟ್ಕೊಂಡಿದ್ರು ಕೂಡ ಅದಕ್ಕೆ ಸತತ ಪ್ರಯತ್ನ ಪಡ್ತಾನೇ ಇರಿ. ನಿಮ್ಮ ಹಾರ್ಡ್ ವರ್ಕು, ಸ್ಮಾರ್ಟ್ ವರ್ಕು ಮತ್ತು ನಿಮಗೆ ಅದ್ರ ಮೇಲೆ ನಂಬಿಕೆ ಇರಬೇಕು, ನಿಮ್ಮ ಮೇಲೆ ನಂಬಿಕೆ ಇರಬೇಕು, ನಿಮ್ಮ ಕಲ್ ಕೆಲಸದ ಮೇಲೆ ನಿಷ್ಠೆ ಅನ್ನೋದಿದ್ದರೆ ಖಂಡಿತ ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡೇ ಮಾಡ್ತೀವಿ ಅನ್ನೋದಕ್ಕೆ ನಮ್ಮ ಆರ್ ಸಿ ಬಿನೇ ಕಾರಣ ಆಗಿದೆ. ಸೊ ಇವನ್ ಆ ಫ್ಯಾನ್ಸು ಕೂಡ ಅಷ್ಟೇ, ಅವ್ರು ನಂಬಿಕೆ ಇಟ್ಟರು. ನಾನು ಅನ್ಕೋತಿದ್ದೆ, ಏನಪ್ಪ ಇವರು ಈ ಸಲ ಆಲ್ರೆಡಿ ನಮ್ಮದು ಕಪ್ ಅಂತ ಹಾಕೊಂಬಿಟ್ಟಿದ್ದಾರೆ, ಏನಾಗುತ್ತೋ ಅಂತ ಭಯಪಟ್ಟಿದ್ದೆ. ಬಟ್ ಫೈನಲಿ ಅದು ರಿಸಲ್ಟ್ ಕೂಡ ನಮ್ಗೆ ಸಿಕ್ತು. ಸೊ ಇಲ್ಲಿ ನಾನು ಒಂದು ಕ್ಯಾಪ್ಸಿಕಮ್ನ ತಗೊಂಡು ಚಿ ಈ ಥರ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ, ಉಪ್ಪು ಹಾಕ್ಕೊಂಡು. ಇವಾಗ ನಾವು ಆಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಆರಕ್ಕೆ ಬಿಟ್ಬಿಟ್ಟು ಮಿಕ್ಸಿಲಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಬರೋಣ. ಇದು ಎಷ್ಟು ಸುಲಭ ಅಂತ ಅಂದರೆ ಪಟ ಪಟ ಅಂತ ಒಂದು ಹತ್ತೇ ನಿಮಿಷದಲ್ಲಿ ಆಗಿಬಿಡುತ್ತೆ.
ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅದು ಕ್ರಿಸ್ಪಿನೆಸ್ ನಿಮ್ಗೆ ಗೊತ್ತಿರುತ್ತಲ್ಲ ಹೇಗೆ ಕ್ರಿಸ್ಪಿಯಾಗಿರುತ್ತೆ ಅಂತ. ಸೊ ಆ ಥರ ಫ್ರೈ ಮಾಡಿಕೊಂಡು ಇವಾಗ ಇದರಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಆ ಮೇ ಮಾಡಿರೋ ಅಂತಹ ಪೌಡ್ರು, ಇವಾಗ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡನಲ್ಲ ಆ ಪೌಡ್ರನ್ನ ಒಂದು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಅನ್ನ ಮೊದಲೇ ಮಾಡಿಟ್ಕೊಂಡು ಪ್ಯಾನಲ್ಲಿ ಆರಿಟ್ಕೊಂಡಿದ್ದೆ. ಸೊ ಅದು ಆರಿದ್ಮೇಲೆ ಇದ್ರ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಸಾಲೆ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಮಸಾಲೆ ಕಮ್ಮಿ ಆದ್ರೂ ಕಷ್ಟ, ಜಾಸ್ತಿ ಆದರೆ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ಸೊ ಪಟಾಪಟ್ ಅಂತ ರೆಡಿಯಾಗಿದೆ. ಸೊ ಇವತ್ತಿನ ಮಾತು ಕೂಡ ನಿಮ್ಗೆ ಇಷ್ಟ ಆಯಿತು. ಹೀಗೆ ನಾನು ಹೇಳ್ದಂಗೆ ಸತತ ಪ್ರಯತ್ನ ಪಡ್ತಾಯಿರಿ, ಯಾವುದಕ್ಕೂ ಡಿಮೋಟಿವೇಟ್ ಆಗಬೇಡಿ, ಆಡ್ಕೊಳ್ಳೋರು ಆಡ್ಕೋತಾ ಇರಲಿ, ನಿಮ್ಮ ಪ್ರಯತ್ನ ಏನೇ ಇದ್ರೂ ಅದನ್ನು ಕೈ ಬಿಡಬೇಡಿ ಅಂತ ಹೇಳ್ತಾ ಇವತ್ತಿಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.